ಜೈ ಶ್ರೀಮಾತಾ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್ ರಾವ್. ಎಲ್ಲರಿಗೂ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನಿಂದ ತೀರ್ಥಹಳ್ಳಿಯಲ್ಲಿ ಎಳ್ಳಮಾಸೆ ಜಾತ್ರೆ ಪ್ರಾರಂಭವಾಗಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಚಿಹ್ನೆ ಒತ್ತಿ. ತೀರ್ಥಹಳ್ಳಿ ಈ ಎಳ್ಳಮಾಸೆ ಜಾತ್ರೆ ಎಂದರೆ ಮಲೆನಾಡಿನ ಹಬ್ಬವಿದ್ದಂತೆ. ಸತತ 3 ದಿನಗಳ ಕಾಲ ನಡೆಯುವ ಈ ಜಾತ್ರೆಗೆ ಮಲೆನಾಡಿನ ಜನ ಸಮೂಹವೇ ಇಲ್ಲಿಗೆ ಕಾಲಿಟ್ಟಿರುತ್ತದೆ. ಮಲೆನಾಡಲ್ಲದೆ ರಾಜ್ಯದ ದೂರ ದೂರಿಂದಲೂ ಜನರು ತೀರ್ಥಹಳ್ಳಿಯ ಪರಿಚಯಿಸುವ ಚಿತ್ರ ಜಾತ್ರೆ ಕಣ್ತುಂಬಿಕೊಳ್ಳಲು ಬರುತ್ತಾರೆ.
ಸೊಗಡನ್ನು
ಮಲೆನಾಡಿನ ತೀರ್ಥಹಳ್ಳಿಯಲ್ಲಿ ಸುಗ್ಗಿ ಹಿಗ್ಗಿನ ಶ್ರೀರಾಮೇಶ್ವರ ದೇವರ ಎಳ್ಳಮಾಸೆ ಜಾತ್ರೆಯ ಸಡಗರ ಸಂಭ್ರಮ. ಎಳ್ಳಮಾಸೆ ಈ ದಿನ ನಾಡಿನ ಸಾವಿರಾರು ಭಕ್ತರು ತುಂಗಾ ನದಿಯ ಶ್ರೀರಾಮಕೊಂಡದಲ್ಲಿ ತೀರ್ಥಸ್ನಾನಗೈದು ಪುನೀತರಾಗುತ್ತಾರೆ. ವಿಶಾಲವಾಗಿ ಹರಿಯುವ ತುಂಗಾ ನದಿ ತಟದಲ್ಲಿ 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯುವ ಜಾತ್ರೆ ಭಕ್ತರಿಗೆ, ಸ್ಥಳೀಯರಿಗೆ ವಿಶೇಷ ಸಂಭ್ರಮ. ಎಳ್ಳಮಾಸೆ ಜಾತ್ರೆಗೆ ಪ್ರಸಿದ್ಧವಾಗಿರುವ ಶ್ರೀರಾಮೇಶ್ವರ ದೇವಸ್ಥಾನ ಸಿಂಗಾರಗೊಂಡಿದೆ. ಇಲ್ಲೇ ಇರುವ ಪರಶುರಾಮ ಕೊಂಡದಲ್ಲಿ ಅಮಾವಾಸ್ಯೆಯಂದು ತೀರ್ಥಸ್ನಾನಗೈಯಲು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಕೊಡಲಿಯಿಂದ ತಾಯಿ ಶಿರಚ್ಛೇದಿಸಿದ ಶಾಪ ಹೊತ್ತ ಪರಶುರಾಮ ವಿಮೋಚನೆಗೊಂಡ ಸ್ಥಳ ತುಂಗಾ ನದಿಯ ಶ್ರೀರಾಮಕೊಂಡ ಎಂಬ ಪ್ರತೀತಿ ಇದೆ. ಋಷಿ ಜಮದಗ್ನಿ ಪತ್ನಿ ರೇಣುಕಾದೇವಿ ಶಿರಚ್ಛೇದಿಸಲು ಮಕ್ಕಳಿಗೆ ಆದೇಶ ನೀಡಿದ. ಆಜ್ಞೆ ಸ್ವೀಕರಿಸಲು ನಿರಾಕರಿಸಿದ ಮಕ್ಕಳು ಶಾಪಗ್ರಸ್ತರಾದರು. ಪರಶುರಾಮ ತಂದೆಯ ಆದೇಶದಂತೆ ತಾಯಿ ರೇಣುಕಾದೇವಿ ಶಿರವನ್ನು ಕೊಡಲಿಯಿಂದ ಛೇದಿಸಿದ. ಕೊಡಲಿಗೆ ಅಂಟಿದ ರಕ್ತ ಎಷ್ಟು ಬಾರಿ ತೊಳೆದರೂ ಎಳ್ಳಿನಷ್ಟು ರಕ್ತದ ಕಲೆ ಕೊಡಲಿಯಲ್ಲೇ ಉಳಿದು ಬಿಡುತ್ತದೆ. ಈ ಸಂದರ್ಭದಲ್ಲಿ ಮಾತೃಹತ್ಯೆ ದೋಷದಿಂದ ಪಾರಾಗಲು ನಾನಾ ಊರುಗಳಲ್ಲಿ ಸಂಚರಿಸಿ ರಕ್ತದ ಕಲೆ ತೊಳೆಯಲು ಪ್ರಯತ್ನಿಸಿ ಆಯಾಸಗೊಂಡಿದ್ದ ಪರಶುರಾಮರು ತೀರ್ಥರಾಜಪುರ ಅಂದರೆ ತೀರ್ಥಹಳ್ಳಿಯ ತುಂಗೆ ನದಿಯಲ್ಲಿ ವಿಹರಿಸಿದ. ಕೈಯಲ್ಲಿದ್ದ ಕೊಡಲಿ ಆಕಸ್ಮಿಕವಾಗಿ ನದಿಯಲ್ಲಿನ ಬಂಡೆ ಮೇಲೆ ಬಿತ್ತು. ಕೊಡಲಿ ಬಿದ್ದ ತಕ್ಷಣ ಇಬ್ಬಾಗವಾದ ಬಂಡೆಯಿಂದ ಕೊಡಲಿಗೆ ನೀರಿನ ಸ್ಪರ್ಶವಾಗಿ ಅಂಟಿದ್ದ ಎಳ್ಳಿನಷ್ಟು ರಕ್ತದ ಕಲೆ ಅಳಸಿ ಹೋಯಿತು. ಇದನ್ನು ಕಂಡು ವಿಸ್ಮಿತರಾಗಿ ಪುನೀತರಾದ ಪರಶುರಾಮರು ಮಾತೃಹತ್ಯೆ ದೋಷವಾಗಿಸಿದ. ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಬಹಳ ಪವಿತ್ರ ಸ್ಥಳ ಎಂದು ಭಾವಿಸಿ ಸಂತೃಪ್ತಗೊಂಡರು ಎಂಬ ನಂಬಿಕೆ ಪುರಾಣ ಕಥೆಗಳಿಂದ ತಿಳಿದು ಬರುತ್ತದೆ. ಮಾತೃಹತ್ಯೆ ದೋಷದಿಂದ ಶಾಪಮುಕ್ತರಾದ ಪರಶುರಾಮರು ತುಂಗಾ ನದಿಯ ಕೊಂಡದಲ್ಲಿ ಮಿಂದು ನದಿ ತಟದಲ್ಲಿ ಈಶ್ವರಲಿಂಗವನ್ನು ಪ್ರತಿಷ್ಠಾಪಿಸಿ ಶ್ರೀರಾಮೇಶ್ವರ ದೇವರೆಂದು ನಾಮಕರಣ ಮಾಡಿ ಪೂಜಿಸಿದರು. ಕೊಡಲಿಗೆ ಅಂಟಿದ ಎಳ್ಳಿನಷ್ಟು ರಕ್ತಕಲೆ ಅಳಿಸಿದ ದಿನ ಮಾರ್ಗಶಿರ ಬಹುಳ ಅಮಾವಾಸ್ಯೆಯಾಗಿತ್ತು. ಕ್ಷೇತ್ರದಲ್ಲಿ ಅಮಾವಾಸ್ಯೆ ದಿನ ಪ್ರತಿ ವರ್ಷ ಪರಶುರಾಮರ ಕೊಂಡದಲ್ಲಿ ತೀರ್ಥಸ್ನಾನಗೈದು ಶ್ರೀರಾಮೇಶ್ವರ ದೇವರ ದರ್ಶನ ಮಾಡುತ್ತಾರೆ. ಪರಶುರಾಮರು ಪ್ರತಿಷ್ಠಾಪಿಸಿದ ಈಶ್ವರಲಿಂಗಕ್ಕೆ ಕೆಳದಿ ಅರಸರ ಕಾಲದಲ್ಲಿ ಗರ್ಭಗುಡಿ, ದೇವಾಲಯ ಮುಂಭಾಗ ಚಾವಣಿ ನಿರ್ಮಾಣಗೊಂಡಿತು. ಶಿವೇಶ್ವರ ದೇವರ ದೇವಸ್ಥಾನದಲ್ಲಿ ಅಂದಿನಿಂದ ಪಂಚ ಭೌತಿಕ ವಿಧಿ ವಿಧಾನದಲ್ಲಿ 3 ದಿನ ಜಾತ್ರೆ ನಡೆಯುತ್ತಾ ಬಂದಿದೆ. ಕೆಳದಿ ಅರಸರು ಈ ಕ್ಷೇತ್ರವನ್ನು ವಿಶೇಷವಾಗಿ ಪರಿಗಣಿಸಿ ಪ್ರತಿ ವರ್ಷ ಪೂಜೆ ಪುನಸ್ಕಾರದಿಂದ ಆರಾಧಿಸುತ್ತಿದ್ದರು. ಹಿಂದಿನಿಂದ ಕರೆಯುತ್ತಿದ್ದ ತೀರ್ಥ ರಾಜಪುರ ಕ್ರಮೇಣವಾಗಿ ತೀರ್ಥಹಳ್ಳಿ ಎಂದು ನಾಮಕರಣಗೊಂಡಿತು. ಎಳ್ಳಮಾವಾಸ್ಯೆಯ ದಿನ ತುಂಗಾ ನದಿಯಲ್ಲಿ ಬೆಳಗ್ಗೆ 5 ಗಂಟೆಗೆ ಶ್ರೀರಾಮ ದೇವರ ಉತ್ಸವ ಪಲ್ಲಕ್ಕಿ ಪೂಜಾ ಕಾರ್ಯದ ನಂತರ ಸಾವಿರಾರು ಭಕ್ತರು ಪರಶುರಾಮರ ಕೊಂಡದಲ್ಲಿ ತೀರ್ಥಸ್ನಾನ ನಡೆಸುತ್ತಾರೆ. ವೈಭವದ ಈ ಶ್ರೀರಾಮೇಶ್ವರ ದೇವರ ರಾಮೋತ್ಸವ ತುಂಗಾ ನದಿಯಲ್ಲಿ ಆಕರ್ಷಕ ತೆಪ್ಪೋತ್ಸವ ನಡೆಯುತ್ತದೆ. ಬದಲಾದ ಆಧುನಿಕ ಕಾಲಘಟ್ಟಕ್ಕೆ ಹೊಂದಿಕೊಂಡು ಜಾತ್ರೆ ಸಂಭ್ರಮದಿಂದ ಆಚರಣೆಗೊಳ್ಳುತ್ತಿದ್ದ ಸಿಡಿಮದ್ದು ಪ್ರದರ್ಶನ ಭಕ್ತರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಕರ್ಷಿಸುತ್ತದೆ. ತುಂಗಾ ನದಿಯಲ್ಲಿ ಶ್ರೀರಾಮ ದೇವರ ಉತ್ಸವ ಮೂರ್ತಿ ಪೂಜಿಸಿ ದೀಪಾಲಂಕಾರಗೊಂಡ ತೆಪ್ಪದಲ್ಲಿ 14 ಸುತ್ತು ಪ್ರದಕ್ಷಿಣೆ ನಂತರ ಬಣ್ಣ ಚಿತ್ತಾರದ ಆಕರ್ಷಕ ಸಿಡಿಮದ್ದುಗಳು ಸಿಡಿಸಲಾಗುತ್ತದೆ. ಇಡೀ ತೀರ್ಥಹಳ್ಳಿಯೇ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕೃತಗೊಂಡು ಯಾವ ಜಾತ್ರೆಗಳಿಗೂ ಕಡಿಮೆ ಇಲ್ಲದಂತೆ ಕಂಗೊಳಿಸುತ್ತಿರುತ್ತದೆ. ನಿತ್ಯ ಹರಿದ್ವರ್ಣ ಕಾಡುಗಳ ನಡುವೆ ತುಂಗಾ ನದಿ ದಡದಲ್ಲಿ ತಣ್ಣನೆ ಬೀಸುವ ಗಾಳಿಯು ಈ ಜಾತ್ರೆಗೆ ಇನ್ನಷ್ಟು ಬಣ್ಣ ಕಟ್ಟಿಕೊಡುತ್ತದೆ. ಜಾತ್ರೆಯ ದಿನದ ವಿಶೇಷಗಳು. ಉತ್ಸವದ ಮೊದಲನೆಯ ದಿನದಂದು ರಾಮೇಶ್ವರ ದೇವಸ್ಥಾನದಲ್ಲಿರುವ ಉತ್ಸವ ಮೂರ್ತಿಯನ್ನು ಸಡಗರದಿಂದ ತುಂಗಾ ನದಿಯಲ್ಲಿರುವ ಪರಶುರಾಮರ ತೀರ್ಥಕ್ಕೆ ತಂದು ಪುಣ್ಯಾಭಿಷೇಕವನ್ನು ನೆರವೇರಿಸಲಾಗುತ್ತದೆ. ನಂತರ ನೆರೆದಿರುವ ಭಕ್ತಾದಿಗಳು ತುಂಗೆಯ ಪವಿತ್ರ ನೀರಿನಲ್ಲಿ ಪುಣ್ಯ ಸ್ನಾನ ಮಾಡುತ್ತಾರೆ. ಎರಡನೇ ದಿನ ಸಡಗರದಲ್ಲಿರುವ ರಥಬೀದಿಯಲ್ಲಿ ರಾಮೇಶ್ವರ ದೇವಸ್ಥಾನದ ತೇರನ್ನು ಸುಂದರವಾಗಿ ಸಿಂಗರಿಸಿ ಎಳೆಯಲಾಗುತ್ತದೆ. ನೆರೆದಿರುವ ಸಮಸ್ತ ಭಕ್ತ ಜನರು ಬಲ ಹುರುಪಿನಿಂದ ತೇರನ್ನು ಎಳೆದು ಸಂತೃಪ್ತಿಯ ಭಾವವನ್ನು ಬೀರುತ್ತಾರೆ. ಇನ್ನು ಮೂರನೇ ಹಾಗೂ ಕೊನೆಯ ದಿನದಂದು ಉತ್ಸವ ಮೂರ್ತಿಯನ್ನು ತುಂಗಾ ನದಿಯಲ್ಲಿ ತೆಪ್ಪದ ಮೂಲಕ ಕುರವಳ್ಳಿ ಎಂಬಲ್ಲಿಗೆ ತೆಗೆದುಕೊಂಡು ಹೋಗಿ ಮತ್ತೆ ಮರಳಿ ಬರಲಾಗುತ್ತದೆ. ಇದನ್ನು ತೆಪ್ಪೋತ್ಸವದ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ 3 ದಿನಗಳು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಜನಜಂಗುಳಿಯಿಂದ ಕೂಡಿ ಬೇಕಾದ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ತೆರೆದಿರುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.